ಇವ್ರ ಹತ್ರ ಹೇಳಿದ್ರೆ ಆಟೋದಲ್ಲೇ ಬಿಟ್ಬಿಡೋರು ಮೂವತ್ತು ರೂಪಾಯಿ ಯಾಕೆ ಸೊ ಅಲ್ಲಿಂದ ಬರಿ ಸ ಆಟೋದ್ರ ಬಗ್ಗೆ ಮಾತ್ರ ಮಾತಾಡಬೇಡ ಕಣ ಯಾಕೆ ಸಳ ಮೇಲೆ ನಂಗೆ ತುಂಬಾ ಪ್ರೀತಿ ಇದೆ ಯಾಕೆ ಆಟೋದರ ಮೇಲೆ ಅಷ್ಟು ಪ್ರೀತಿ ಸ ಯಾಕೆ ಅಂದರೆ ಅವ್ರು ಒಂದೇ ವೀಲಲ್ಲಿ ಕುತ್ಕೊಂಡು ಹಾ ಹಿಂದೆ ಕೂತಿರ್ ಇಬ್ಬರು ಎರಡು ಅಲ್ಲಿ ಕರ್ಕೊಂಡು ಹೋಗೋ ಮಹಾನುಭಾವರು ಕಣ ಅವರು ಓಹ್ ಅಷ್ಟೋದವ್ರಿಗೆ ಅಷ್ಟೇ ಅಂದ್ರೆ ಸಾರ್ ಡಾಕ್ಟ್ರು ಕೂಡ ಬಸಿರಿ ಉಚಿತ ಅಂತ ಹಾಕಿರಲ್ಲ ಆಟೋ ಅಷ್ಟೇ ಇಲ್ಲ ಸರ್ ಇವತ್ತು ನಮ್ಮಂತ ಕಲಾವಿದ್ರೆ ಏನಾದರೂ ಹೊಟ್ಟೆ ಪಾಡಿಗೆ ತೊಂದರೆ ಇಲ್ಲ ಅಂದ್ರೆ ಅರ್ಧ ನಮ್ಮ ಆಟೋದವ್ರಿಂದ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಅವ್ರ ಬಗ್ಗೆ ಮಾತಾಡ ಆಯ್ತಾ ತಲೆ ಕೆಡ್ಸ್ಕೊಬೇಡ ಐ ಕೂತ್ಕೊ ಚೇರ್ ಹಾಕ ಹಂಗೆ ಬೇಡ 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 ಇರ್ಲಿ ಒಂದ್ ಹಾಕ ನೀನು ಕೂತ್ಕೊ ಅವ್ರ